ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸಿನಿಮಾ ಅನ್ನೋದು ಮಾಯಾಲೋಕ ಅಂತಾರಲ್ಲ, ಅದು ನೂರಕ್ಕೆ ನೂರು ಸತ್ಯ ಬಿಡಿ. ಯಾಕಂದ್ರೆ ಸಿನಿಮಾ ರಂಗ ಅನ್ನೋದು ಮಾಯಾ ಕನ್ನಡಿ ಇದ್ದಂತೆ. ಇಲ್ಲಿ ಗೆಲುವು ಅನ್ನೋದು ಯಾರೊಬ್ಬರಿಗೂ ಕಾಯಮಲ್ಲ. ಚಿಕ್ಕ ವಯಸ್ಸಲ್ಲೇ ಸ್ಟಾರ್ ನಟರಿಗಿಂತಲೂ ದೊಡ್ಡ ಹೆಸರು ಮಾಡಿ ದೊಡ್ಡವರಾಗ್ತಾ ಇದ್ದಂತೆ ಹೇಳ ಹೆಸರಿಲ್ಲದಂತಾಗಿದ್ದೂ ಇದೆ. ಅಂಥವರಲ್ಲಿ ಮಾಸ್ಟರ್ ಮಂಜುನಾಥ್ ಸಹ ಒಬ್ಬರು. ಎಂಬತ್ತು ತೊಂಬತ್ತರ ದಶಕದಲ್ಲಿ ಬಾಲ ನಟನಾಗಿ ತನ್ನದೇ ಛಾಪು ಮೂಡಿಸಿದ ಪ್ರತಿಭಾವಂತ ಕಲಾವಿದ ಇವರು. ಚಿಕ್ಕ ವಯಸ್ಸಲ್ಲೇ ಮಾಡಿದ ಸಿನಿಮಾ ರಾಷ್ಟ್ರ ಪ್ರಶಸ್ತಿಯನ್ನ ತಂದುಕೊಟ್ಟಿದ್ವು. ಮಾಲ್ಗುಡಿ ಡೇಸ್ನಂತಹ ಸ್ವಾಮಿಯ ಪಾತ್ರ ನೋಡಿದವರು ಇವರನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ಬಹಳ ಚಿಕ್ಕ ವಯಸ್ಸಲ್ಲೇ ಅರವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಮಾಸ್ಟರ್ ಆನಂದ್ ಬಣ್ಣದ ಲೋಕವೇ ಬೇಡ ಅಂತ ದೂರ ಆಗಿದ್ಯಾಕೆ? ಮಾಸ್ಟರ್ ಮಂಜುನಾಥ್ಗೆ ಕಾಡ್ತಿರೋ ನೋವೇನು? ಇವರ ಪತ್ನಿ ಯಾರು? ಈಗ ಏನ್ ಕೆಲಸ ಮಾಡ್ತಿದ್ದಾರೆ? ಈ ಎಲ್ಲ ಪ್ರಶ್ನೆಗೆ ಉತ್ತರ ಕೊಡೋ ಕೆಲಸ ಮಾಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ತಮ್ಮ ಅಗಾಧವಾದ ಪ್ರತಿಭೆ ಮೂಲಕ ಇಡೀ ಕರ್ನಾಟಕದ ಗಮನ ಸೆಳೆದ ನಟ ಮಾಸ್ಟರ್ ಮಂಜುನಾಥ್. ಮಂಜುನಾಥ್ ತಾನೊಬ್ಬ ನಟ ಆಗ್ಲೇಬೇಕು ಅಂತ ಸಿನಿಮಾ ಇಂಡಸ್ಟ್ರಿಗೆ ಬಂದವರಲ್ಲ, ಆಕಸ್ಮಿಕವಾಗಿ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟವರು. ಯಾಕಂದ್ರೆ ಮಂಜುನಾಥ್ ಬಣ್ಣ ಹಚ್ಚಿದಾಗ ಅವರಿಗೆ ಕೇವಲ ಮೂರು ವರ್ಷ. ಆ ವಯಸ್ಸಲ್ಲಿ ಸಿನಿಮಾ ಅಂದ್ರೇನು, ನಟನೆ ಅಂದ್ರೇನು ಅನ್ನೋದೇ ಗೊತ್ತಿರಲಿಲ್ಲ. ಅಂತ ವಯಸ್ಸಲ್ಲೇ ನಟನೆಗೆ ಇಳಿದಿದ್ರು. ಅಜಿತ್ ಅನ್ನೋ ಸಿನಿಮಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಸ್ಟರ್ ಮಂಜುನಾಥ್ ಕಾಣಿಸ್ಕೊಂಡಿದ್ರು. ಅದು ಅಂಬರೀಷ್ ಮತ್ತು ಪ್ರಭಾಕರ್ ಅವರಂತಹ ಘಟಾನುಘಟಿ ನಾಯಕರುಗಳಿದ್ದ ಸಿನಿಮಾ. ಆ ಸಿನಿಮಾದಲ್ಲಿ ಚಿಕ್ಕದೊಂದು ಪಾತ್ರ ಮಾಸ್ಟರ್ ಮಂಜುನಾಥ್ಗೆ ಇರುತ್ತೆ. ಆ ಚಿಕ್ಕ ಪಾತ್ರದ ಮೂಲಕವೇ ಎಲ್ಲರ ಗಮನ ಸೆಳೆದಿದ್ರು. ಆತ್ಮೀಯರೇ, ಮಾಸ್ಟರ್ ಮಂಜುನಾಥ್ ನಟಿಸಿದ್ದ ಮೂರ್ನಾಲ್ಕು ಸಿನಿಮಾ ನೋಡಿದ್ದ ಶಂಕರ್ ನಾಗ್, ಯಾರೋ ಇದು ಚೋಟ್ ಮೆಣಸಿನ್ಕಾಯಿ, ಈ ವಯಸ್ಸಲ್ಲಿ ಈ ಮಟ್ಟಿಗೆ ಅಭಿನಯ ಮಾಡ್ತಾನೆ, ಮುಂದಿನ ನನ್ನ ಸಿನಿಮಾದಲ್ಲಿ ಈತನಿಗೂ ಒಂದು ಪಾತ್ರ ಕೊಡೋಣ ಅಂತ ಡಿಸೈಡ್ ಮಾಡ್ತಾರೆ. ಅದು ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಅನ್ನೋ ಸಿನಿಮಾ. ಈ ಸಿನಿಮಾದಲ್ಲಿನ ಶಂಕರ್ ನಾಗ್ ಮತ್ತು ಮಾಸ್ಟರ್ ಮಂಜುನಾಥ್ ಜೋಡಿ ಬಹಳ ದೊಡ್ಡ ಮಟ್ಟಿಗೆ ಮೋಡಿ ಮಾಡಿಬಿಡುತ್ತೆ. ಇದರ ಪ್ರತಿಫಲದಂತೆ ಹಿಂದಿಯಲ್ಲಿ ಉತ್ಸವ ಅನ್ನುವಂತಹ ಸಿನಿಮಾದಲ್ಲೂ ಕೂಡ ಚಾನ್ಸ್ ಸಿಗುತ್ತೆ. ಅದಾದ ಬಳಿಕ ಕನ್ನಡದಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಬಂದು ಹೋಗುತ್ತೆ. ಆತ್ಮಿಗೆರೆ, ಮಾಸ್ಟರ್ ಮಂಜುನಾಥ್ಗೆ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಹೆಸರು ತಂದುಕೊಟ್ಟಿದ್ದು ಮಾಲ್ಗುಡಿ ಡೇಸ್ ಸೀರಿಯಲ್. ಈ ಸೀರಿಯಲ್ನ ಸ್ವಾಮಿ ಅನ್ನುವ ಕ್ಯಾರೆಕ್ಟರ್ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳುತ್ತೆ, ಎಲ್ಲರನ್ನ ನಿಬ್ಬೆರಗಾಗಿಸುತ್ತೆ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಈ ಬಾಲಕ ಈ ಮಟ್ಟಿಗೆ ಆಕ್ಟಿಂಗ್ ಮಾಡ್ತಾನ ಅಂತ ಎಲ್ಲರೂ ಆಡ್ಕೊಳ್ಳೋ ಮಟ್ಟಿಗೆ ಅಭಿನಯಿಸ್ತಾರೆ. ಇದಾದ ಮೇಲೆ ಶಂಕರ್ನಾಗ್ ಅವರ ಗರಡಿಯಲ್ಲಿ ಸಾಂಗ್ಲಿಯಾನ ಆಗಿರಬಹುದು, ಸಾಂಗ್ಲಿಯಾನ ಟೂ ಆಗಿರಬಹುದು, ರವಿಚಂದ್ರನ್ ಜೊತೆ ಅಂಜದ ಗಂಡು, ಕಿನ್ನರಿ ಜೋಗಿ ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡಿಗರ ಹೃದಯಕ್ಕೆ ಮತ್ತಷ್ಟು ಹತ್ತಿರ ಆಗ್ತಾರೆ. ಹೀಗೆ ಹಿಟ್ ಮೇಲೆ ಹಿಟ್ ಸಿನಿಮಾಗಳನ್ನೇ ಕೊಡ್ತಾ ಇದ್ದ ಮಾಸ್ಟರ್ ಮಂಜುನಾಥ್ಗೆ ಕೈತುಂಬ ಅವಕಾಶಗಳಿತ್ತು. ಅದು ಮಂಜುನಾಥ್ ತುಂಬಾನೇ ಪೀಕ್ನಲ್ಲಿದ್ದ ಟೈಮ್. ಇಂಥ ಹೊತ್ತಲ್ಲೇ ಮಾಸ್ಟರ್ ಮಂಜುನಾಥ್ ಸಿನಿಮಾ ಇಂಡಸ್ಟ್ರಿಯಿಂದ ಕಂಪ್ಲೀಟ್ ಆಗಿ ದೂರ ಹೋಗಿ ಬಿಡ್ತಾರೆ. ಆಗ ಎಲ್ಲರಲ್ಲೂ ಕಾಡಿದ್ದ ಪ್ರಶ್ನೆಯೊಂದೇ, ಅಯ್ಯೋ ಮಾಸ್ಟರ್ ಮಂಜುನಾಥ್ ಯಾಕೆ ಈಗೀಗ ಸಿನಿಮಾ ಮಾಡ್ತಾ ಇಲ್ಲ, ಒಳ್ಳೊಳ್ಳೆ ಅವಕಾಶಗಳಿದ್ರೂ ಬಣ್ಣದ ಬದುಕೆ ಬೇಡ ಅಂತ ದೂರ ಹೋಗಿದ್ಯಾಕೆ ಅಂತ ಅವರವರೇ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆತ್ಮೀಯರೇ, ಈ ಎಲ್ಲ ಪ್ರಶ್ನೆಗಳಿಗೆ ಸುಮಾರು ವರ್ಷಗಳ ಬಳಿಕ ಸ್ವತಃ ಮಾಸ್ಟರ್ ಮಂಜುನಾಥ್ ಅವರೇ ಉತ್ತರ ಕೊಟ್ಟಿದ್ರು. ನಾನು ಎಜುಕೇಶನ್ ಕಡೆಗೂ ಕೂಡ ಗಮನ ಕೊಡಬೇಕಾಗಿತ್ತು. ನಾನು ಸಿನಿಮಾ ಸಿನಿಮಾ ಅಂತ ನನ್ನ ಎಜುಕೇಶನ್ ಮರೆತು ಬಿಟ್ಟಿದ್ದೆ. ಶಾಲೆ ಇರುವಾಗಲೇ ಶೂಟಿಂಗ್ ಇದ್ದಿದ್ರಿಂದ ಶಾಲೆಗಿಂತ ಹೆಚ್ಚಾಗಿ ಶೂಟಿಂಗ್ ಸೆಟ್ನಲ್ಲೇ ಕಳೀತಾ ಇದ್ದೆ. ಹೀಗಾಗಿ ಒಂದಿನ ಸಿನಿಮಾ ರಂಗ ಸಾಕು, ಇನ್ಮೇಲೆ ನನ್ನ ಎಜುಕೇಶನ್ ಕಡೆಗೆ ಗಮನ ಕೊಡುವಂತೆ ಮಾಡಬೇಕು ಅಂತ ಮನೆಯಲ್ಲಿ ಡಿಸೈಡ್ ಮಾಡ್ತಾರೆ. ಸಾಲು ಸಾಲು ಅವಕಾಶಗಳು ಇದ್ರೂ ಕೂಡ ಯಾವ ಕಡೆಗೂ ಗಮನ ಹರಿಸದೆ ಎಜುಕೇಶನ್ ಕಡೆಗೆ ಗಮನ ಕೊಡೋದಕ್ಕೆ ಆರಂಭಿಸಿದೆ ಅಂತ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಇದೇ ಹೊತ್ತಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗುತ್ತೆ. ತಮ್ಮ ಪಾಲಿಗೆ ಗುರುವಾಗಿದ್ದ, ತಮ್ಮ ಶಕ್ತಿಯಾಗಿದ್ದ ಶಂಕರ್ನಾಗ್ ಸಹ ಎಲ್ಲರನ್ನ ಬಿಟ್ಟು ದೂರ ಹೋಗ್ತಾರೆ. ಇದು ಮಾಸ್ಟರ್ ಮಂಜುನಾಥ್ ಜೀವನದಲ್ಲಿ ಮಾಸದಂತೆ ದೊಡ್ಡ ಗಾಯ ಮಾಡಿಬಿಡುತ್ತೆ. ಆತ್ಮಿಕರೇ, ಒಂದ್ ಕಡೆ ಶಂಕರ್ನಾಗ್ ಸಾವು, ಇನ್ನೊಂದ್ ಕಡೆ ಇವರ ತಂದೆಯು ಇದೇ ಹೊತ್ತಲ್ಲಿ ತೀರಿ ಹೋಗ್ತಾರೆ. ಆ ಚಿಕ್ಕ ವಯಸ್ಸಲ್ಲಿದ್ದ ಬಾಲಕನಿಗೆ ಇದನ್ನ ಅರಗಿಸಿಕೊಳ್ಳೋದಿಕ್ಕಾಗಲ್ಲ. ಜೀವನದಲ್ಲಿ ದಾರಿ ತೋರಿಸ್ಬೇಕಿದ್ದ ಗುರು ಹಾಗೂ ತಂದೆ ಇಬ್ರು ದೂರ ಆಗಿ ಬಿಡ್ತಾರೆ. ಹೀಗಾಗಿ ಅವರು ಸಿನಿಮಾ ಇಂಡಸ್ಟ್ರಿಯಿಂದ ಕಂಪ್ಲೀಟ್ ಆಗಿ ದೂರ ಉಳಿದು ಬಿಡ್ತಾರೆ. ಅಷ್ಟು ಅವಕಾಶ ಬಂದರೂ ಕೂಡ ಗಟ್ಟಿ ನಿರ್ಧಾರ ಮಾಡಿ ಎಲ್ಲವನ್ನು ರಿಜೆಕ್ಟ್ ಮಾಡ್ತಾರೆ. ಆ ಹೊತ್ತಲ್ಲಿ ಮಾಸ್ಟರ್ ಮಂಜುನಾಥ್ಗೆ ಬಣ್ಣದ ಬದುಕೆ ಬೇಡ ಅನ್ಸ್ಬಿಟ್ಟಿರುತ್ತೆ. ಯಾವಾಗ ಸಿನಿಮಾ ರಂಗದಿಂದ ದೂರವಾಗಿ ಬಿಡ್ತಾರೋ ಕಂಪ್ಲೀಟ್ ಆಗಿ ತಮ್ಮ ಓದಿನ ಕಡೆ ಗಮನ ಕೊಡ್ತಾರೆ. ಸಿನಿಮಾ ರಂಗದಿಂದ ದೂರ ಆದ ಮಾಸ್ಟರ್ ಮಂಜುನಾಥ್ ಅಶೋಕ್ ಖೇಣಿ ಒಡೆತನದ ನೈಸ್ನಲ್ಲಿ ಒಂದಿಷ್ಟು ವರ್ಷ ಕೆಲಸ ಮಾಡಿದ್ರು. ಬಳಿಕ ಪಬ್ಲಿಕ್ ರಿಲೇಷನ್ ಕನ್ಸಲ್ಟೆಂಟ್ ಆಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಸಿನಿಮಾದಿಂದ ದೂರ ಆದ ಮೇಲೆ ತಮ್ಮದೇ ಪುಟ್ಟ ಸಂಸಾರ ಕಟ್ಕೊಂಡಿರೋ ಮಾಸ್ಟರ್ ಮಂಜುನಾಥ್ ಅಥ್ಲೆಟಿಕ್ಸ್ ಸ್ವರ್ಣ ಅವರನ್ನ ಮದುವೆಯಾಗಿದ್ದಾರೆ. ಮಂಜುನಾಥ್ ದಂಪತಿಗೆ ಒಬ್ಬ ಮುದ್ದಾದ ಪುತ್ರ ಇದ್ದಾರೆ. ಮಾಸ್ಟರ್ ಮಂಜುನಾಥ್ ಸಿನಿಮಾ ರಂಗದಿಂದ ದೂರವಾಗಿ ಎರಡ್ ಮೂರು ದಶಕ ಆದವು. ಆದ್ರೂ ಸಹ ಅವರ ಹೆಸರು ಇನ್ನೂ ಚಾಲ್ತಿಯಲ್ಲಿದೆ ಅಂದ್ರೆ ಆ ಚಿಕ್ಕ ವಯಸ್ಸಲ್ಲಿ ಮಾಡಿದ ಅಭಿನಯ ಎಂಥದ್ದು ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.